ಭಯ, ಭಯ, ಭಯವೇ ಭಕ್ತಿಗೆ ಮೂಲ. ಸಹನೆ, ಭಾವನೆ, ಸಹನೆ ಭಾವನೆ ಅಂತ ಬದುಕಿದ್ರೆ ವಿಫಲ. ಆಯುಧ ಎತ್ತಿದ್ರೆ ಮಾತ್ರ ಪ್ರಬಲ. ಇದು ಕಲಿಯುಗ. ಭಕ್ತಿಯ ಹಲಗೆಯ ಮೇಲೆ ಮೆತ್ತನೆ ಹೆಜ್ಜೆ ಇಟ್ಟು ಗಟ್ಟಿ ಬದುಕನ್ನ ಗಿಟ್ಟಿಸಿಕೊಳ್ಳುವ ಕಲೆಯನ್ನ ಕರಗತ ಮಾಡಿಕೊಂಡ್ರೆ ಮಾತ್ರ ಬದುಕು. ಸಂಸಾರ ಎಂಬ ಸಾಗರದಲ್ಲಿ ಈಜುತ್ತಾ ದಡ ಸೇರಬೇಕಾದ್ರೆ ಬಂಡೆಗಲ್ಲಿನಂತೆ ಗುಂಡಿಗೆ ಗುಂಡಿಗೆ ಇರಬೇಕು. ಅದು ಅದು ನಂತರ. ಶೋಭರಾಜ್ ಅಲಿಯಾಸ್ ಶೋಭಿ. ಈ ಶೋಭಿ ಇಷ್ಟೊಂದು ಎತ್ತರಕ್ಕೆ ಬೆಳೆದು ನಿಂತು ರಿಯಲ್ ಎಸ್ಟೇಟ್ ಉದ್ಯಮದ ಸಮುದ್ರದಲ್ಲಿ ನನ್ನ ಶತ್ರು ಶೇಷಾದ್ರಿಯಂತಹ ತಿಮಿಂಗಿಲದ ಜೊತೆ ಲೀಲಾಜಾಲವಾಗಿ ಈಜಾಡುತ್ತಾ ಇದ್ದಾನೆ ಅಂದ್ರೆ ಅದಕ್ಕೆ ಅದಕ್ಕೆ ನನ್ನ ಈ ಉಗ್ರವಾದ ಶೈಲಿಯೇ ಕಾರಣ. ಏ ಶೇಷಾದ್ರಿ!
ನೀನು ಎತ್ತರಕ್ಕೆ ಹಾರಾಡುವ ಗರುಡನೇ ಆಗಿರಬಹುದು ಮಗನೇ, ಆದ್ರೆ ನಿನ್ನ ಬೇಟೆಯಾಡುವ ಬೇಟೆಗಾರ ಮಾತ್ರ ಶೋಭಿ ಕಣ, ಈ ಶೋಭಿ. ಕಾರಣ ನನ್ನಣ್ಣನ ಸಾವು. ಏ! ಶೇಷಾದ್ರಿ, ನಿನ್ನ ಮಗಳನ್ನ ಪ್ರೀತಿ ಮಾಡಿಬಿಟ್ಟ ಅನ್ನುವ ಒಂದೇ ಒಂದು ಕಾರಣಕ್ಕೆ ಬೈಕ್ ಆಕ್ಸಿಡೆಂಟ್ ಬಲೆ ಬೀಸಿ ತೆರೆಯ ಮರೆಯಲ್ಲಿ ನಿಂತು, ಅಂದ್ರೆ ಈ ಕೃತ್ಯ ನಿನ್ನಿಂದಲೇ ನಡೆದಿಲ್ಲ ಎಂಬುದಕ್ಕೆ ಯಾವ ಸಾಕ್ಷಿ ಪುರಾವೆಯನ್ನ ಇಡದೆ ತೆರೆಯ ಮರೆಯಲ್ಲಿ ನೀನು ಪಾತ್ರವನ್ನ ನಿರ್ವಹಿಸಿಬಿಟ್ಟೆ. ಏ ಶೇಷಾದ್ರಿ, ನೀನು ಸಾಯ್ಬಾರ್ದು ಮಗನೇ, ನೀನು ಸಾಯಲೇಬಾರ್ದು. ನೀನು ನೀನು ಹಂತ ಹಂತವಾಗಿ ಕುಸಿದು ಬೀಳ್ಬೇಕು. ಆ! ಏ ಮಗನೇ, ಹಣದ ಹಂಬಲಕ್ಕಾಗಿ ಹಣವಂತನಿಗೆ ಮಗಳನ್ನ ಮದುವೆ ಮಾಡಿಕೊಟ್ಟೆ. ಮದುವೆ ಮುರಿದು ಬಿತ್ತು. ಈಗ ನಿನ್ನ ಮಗಳು ನಿನ್ನದೇ ಕಾರ್ ಡ್ರೈವರ್ ಜೊತೆ ಕಾಮ ಚೆಲ್ಲಾಟ ಆಡ್ತಾ ಇದ್ದಾಳೆ. ಆಗ್ಬೇಕು, ಆಗ್ಲೇಬೇಕು. ಅವರಿಬ್ಬರ ಮದುವೆ ನಡೀಲೇಬೇಕು. ಆ ಒಂದು ವಿಚಾರದಲ್ಲಾದ್ರೂ ನಿನ್ನ ನಿನ್ನ ಸಕಲ ಆಸ್ತಿ ಬಡವರ ಕಾಲಬುಡದಲ್ಲಿ ಬೀಳಲೇಬೇಕು. ಏ ಶೇಷಾದ್ರಿ, ರಿಯಲ್ ಎಸ್ಟೇಟ್ ಉದ್ಯಮದ ಮಾರಿಸಿಂಹ ಕಣ ಈ ಶೋಭಿ. ನಿನ್ನನ್ನ ನಿನ್ನನ್ನ ಹೊಂಚು ಹಾಕಿ ಕಾದು ಕುಳಿತಿರುವ ನರ ನರಸಿಂಹ ಕಣ. ನರಸಿಂಹ.